ಒಂದು ದಿವಸಕ್ಕೆ ಎರಡು ಹೊತ್ತು ಊಟ ಮಾಡೋಕ್ಕಾಗತ್ತೆ ಅಂದರೆ ನಾವು ಶ್ರೀಮಂತರು ಅಂತ ಅಂದ್ಕೊಂಡಿದ್ರು. ಅಂಥದ್ದೊಂದು ಕಾಲ ಇತ್ತು. ಬಡತನ ದುಡ್ಡಿಂದ ಬರೋದು ಬೇರೆ, ಆದರೆ ಬೇರೆ ಯಾವ ಸಂಸ್ಕಾರ ಸಂಸ್ಕೃತಿಗಳು ಇಲ್ಲದೆ ಬಡವನಾಗಿರೋದು ಬೇರೆ. ತುಂಬ ಜನ ಹಂಗೆ ಬಡವರಾಗ್ಬಿಟ್ಟಿರ್ತಾರೆ, ದುಡ್ಡು ಗಿಡ್ಡಿರುತ್ತೆ ಬೇಕಾದಷ್ಟು, ಹಂಗೆ ಬಡವರಾಗಿರ್ತಾರೆ ಭಾಳ ಜನ. ನಮ್ಮ ಹಳ್ಳಿ ಕಡೆ ಒಂದು ಗಾದೆ ಇತ್ತು, ಬಿಸಿ ಮುದ್ದೆ ಬಸ್ಸಾರು, ಒಳೆ ಮಳ್ಳು ವಂಗೆ ನೆಳ್ಳು ಸಗ್ಗ ಸುಳ್ಳು. ಒಳ್ಳೆ ಸ್ವರ್ಗ ಯಾವುದು ಅಂದರೆ ಬಿಸಿ ಮುದ್ದೆ ಬಸ್ಸಾರು ಉಂಡು ಬಿಡೋದು, ವಂಗೆ ನೆರಳು ಒಳೆ ಮರಳು ದಿಮ್ರಂಗ ಅಂತ ಮಲ್ಕೊಳ್ಳೋದು, ಸ್ವರ್ಗನ ಸುಳ್ಳು ಕಣೆ. ಲೈಫು ಅಂದರೆ ಇದು. ಅವ್ರಿಗೆ ಇಷ್ಟೇ ಲೈಫು, ಇಷ್ಟಕ್ಕೆ ಸಂತೋಷವಾಗಿದ್ದರು. ಆದರೆ ನಮ್ಗೆ ಇಷ್ಟು ಸಾಕಾಗ್ತಾಯಿಲ್ಲ. ನಮಗೆ ಅರೆ ಮನೆಯ ಮೇಲೆ ಒಂದು ನಾಲ್ಕಾರು ಬೆಡ್ರೂಮ್ ಇಲ್ಲದೆ ಇದ್ರೆ, ಅರೆ ಮನೆಯ ಮೇಲೆ ಮುಂದ್ಗಡೆ ಎರಡು ಕಾರ್ ಇಲ್ಲದೆ ಇದ್ಮೇಲೆ, ಮನೆ ಅಂದರೆ ನಮ್ಮ ಹತ್ರ ಇಷ್ಟು ದುಡ್ಡು ಇಲ್ಲದೆ ಇದ್ರೆ, ನಮ್ಮ ಹತ್ರ ಇಷ್ಟು ಒಡವೆ ಇಲ್ಲದೆ ಇದ್ರೆ, ಇದು ಇಲ್ಲಿಂದ ದಾಹ ಶುರುವಾಗಿ ಎಲ್ಲಿ ಮುಗಿಯುತ್ತೆ ಹೇಳೋಕ್ಕಾಗೋದಿಲ್ಲ.